ರಾಜ್ಯದ ಮುಖ್ಯಮಂತ್ರಿ cm siddaramaiah ವಿರುದ್ಧ ಗುಡುಗಿದ ಬಿಜೆಪಿ ರಾಜ್ಯಾಧ್ಯಕ್ಷ vijayendra. ಸಿದ್ದರಾಮಯ್ಯ ಕಪಟ ಸಮಾಜವಾದಿ ಮುಖವಾಡ ಧರಿಸಿದ್ದಾರೆ. ಈ ಅಧಿಕಾರದ ಅವಧಿಯಲ್ಲಿ ಮುಖವಾಡ ಕಳಚಿ ಬಿದ್ದಿದೆ, ಆನೆ ನಡೆದಿದ್ದೇ ದಾರಿ ಎಂಬಂತೆ ವರ್ತಿಸುತ್ತಿದ್ದಾರೆ. ಇದು ಹೇಳಿದ್ದು ಬಿಜೆಪಿಯ state president B Y Vijayendra. ಯಾರಿಗೆ ಹೇಳಿದ್ದು? ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ. ಆನೆ ನಡೆದಿದ್ದೇ ದಾರಿ ಎಂಬಂತೆ ವರ್ತಿಸ್ತಾ ಇದ್ದಾರೆ. ನಾಮಾಟೆ ಶಾಸನಂ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅತ್ಯುತ್ತಮ ಕೆಲಸ ಮಾಡಿದ್ದೇವೆ, ಆದರೂ ಕಾಂಗ್ರೆಸ್ಸಿಗರು ಸಾಕಷ್ಟು ಅಪಪ್ರಚಾರ ಮಾಡಿದ್ರು. ಜನರ ಒಳಿತಿಗಾಗಿ ಈ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ. ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯ ಎಟಿಎಂ ಆಗಿ ಪರಿವರ್ತನೆಯಾಗಿದೆ. ಹೈಕಮಾಂಡ್ ಗಾಂಧಿ ಕುಟುಂಬಕ್ಕೆ ರಾಜ್ಯವನ್ನ ಅಡ ಇಡುತ್ತಾರೆ. ಇದು ಬಿ ವೈ ವಿಜಯೇಂದ್ರರ ವಾಗ್ದಾಳಿಯ ಮಾತುಗಳು. ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ವಾಗ್ದಾಳಿ ನಡೆಸಿದ್ದಾರೆ. ಒಂದು ಒಂದು ಕಡೆ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ ಬಳಿಕ ಯತ್ನಾಳ್ ಆರಂಭದಲ್ಲೇ ಮಾಡಿದ ಗುರುತರ ಆರೋಪ, by vijayendra ಮತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇದೆ ಅಂತ, ಹೊಂದಾಣಿಕೆಯ ರಾಜಕಾರಣ. ಈ ಆರೋಪದಿಂದ ಮುಕ್ತನಾಗೋದಕ್ಕೆ by vijayendra ಈ ತರಹದ ಒಂದು ನಿರ್ಧಾರಕ್ಕೆ ಬಂದ್ರು ಅಥವಾ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಮರ್ಥವಾದ ನಿರ್ಧಾರಗಳೊಂದಿಗೆ ಹೈಕಮಾಂಡ್ ಬಿಜೆಪಿ ನಾಯಕರನ್ನ ಸಮಾಧಾನಪಡಿಸೋ ರೀತಿಗೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡ್ರು ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷವನ್ನ ವಾಚಾಮಗೋಚರವಾಗಿ ವಾಗ್ದಾಳಿ ನಡೆಸಿದ್ದಾರೆ by vijayendra. ಆನೆ ನಡೆದಿದ್ದೇ ದಾರಿ, ದರ್ಪದಿಂದ ನಡೀತಾ ಇದೆ ಕಾಂಗ್ರೆಸ್. ಒಂದು ಕಡೆ ಕರ್ನಾಟಕವನ್ನ ಎ ಟಿ ಎಂ ಆಗಿ ಮಾರ್ಪಡಿಸ್ಕೊಂಡಿದೆ. ಎ ಟಿ ಎಂ ಅಂತ ಹೇಳಿದ್ರೆ ರಾಜ್ಯವನ್ನ ಆಳ್ತಾ ಇರತಕ್ಕಂತಹ ಸರ್ಕಾರ ಇಡೀ ರಾಜ್ಯವನ್ನ ತಮ್ಮ ವ್ಯಾಮೋಹಕ್ಕಾಗಿ ಬಳಕೆ ಮಾಡ್ತಾ ಇದೆ ಎನ್ನುವಂಥ ಅರ್ಥದಲ್ಲಿ ಹೇಳಿರುವಂತಹದ್ದು. ಆನೆ ನಡೆದಿದ್ದೇ ದಾರಿ ಎಂಬಂತೆ ವರ್ತಿಸ್ತಾ ಇದ್ದಾರೆ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅತ್ಯುತ್ತಮ ಕೆಲಸ ಮಾಡಿದ್ದೇವೆ ಅಂದ್ರೆ ಈ ಹಿಂದೆ ಬಸವರಾಜ್ ಬೊಮ್ಮಾಯಿ ಅಧಿಕಾರ ಇತ್ತು, ಆ ಹಿಂದೆಯೂ ಕೂಡ ಯಡಿಯೂರಪ್ಪನವರು ಆಡಳಿತವನ್ನು ನಡೆಸಿದ್ರು, ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತಾ ಇತ್ತು, ರಾಜ್ಯ ಅತ್ಯುತ್ತಮ ಹಾದಿಯಲ್ಲಿತ್ತು ಎನ್ನುವಂತಹ ರೀತಿಯಲ್ಲಿ ತನ್ನ ತಮ್ಮ ಪಕ್ಷದ ಆಡಳಿತಾವಧಿಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ by vijayendra. ಆದರೂ ಕೂಡ ಕಾಂಗ್ರೆಸ್ಸಿಗರು ಸಾಕಷ್ಟು ಅಪಪ್ರಚಾರ ಮಾಡಿದ್ರು, ಪೇ ಸಿ ಎಂ ಎನ್ನುವಂಥ ಕ್ಯಾಂಪೇನ್ ಮಾಡಿದ್ರು. ಅದಾದ ನಂತರ ಬಿಜೆಪಿಯ ವಿರುದ್ಧ ಸಾಕಷ್ಟು ಪಾದಯಾತ್ರೆ ಮುಖಾಂತರವಾಗಿಯೂ ಕೂಡ ಜನರ ಗಮನ ಸೆಳೆಯುವಂಥ ಪ್ರಯತ್ನಗಳು ಕೂಡ ಕಾಂಗ್ರೆಸ್ನಿಂದ ನಡೆದಿತ್ತು. ಆಗ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ಜನರ ಒಳಿತಿಗಾಗಿ ಸರ್ಕಾರ ಅಧಿಕಾರಕ್ಕೆ ಬಂದಿಲ್ಲ. ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯ ಎ ಟಿ ಎಂ ಆಗಿ ಪರಿವರ್ತನೆಯಾಗಿದೆ. ಹೈಕಮಾಂಡ್ ಗಾಂಧಿ ಕುಟುಂಬಕ್ಕೆ ರಾಜ್ಯವನ್ನು ಅಡ ಇಟ್ಟಿದ್ದಾರೆ, ಅಡ ಇಡುತ್ತಾರೆ ಎನ್ನುವಂಥ ರೀತಿಯಲ್ಲಿ ಮಾತನಾಡಿರುವಂತಹದ್ದು. ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ vijayendra cm siddaramaiah ಮತ್ತು ರಾಜ್ಯ ಕಾಂಗ್ರೆಸ್ ಪಕ್ಷವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.